Yes, good morning friends, ನಿಮಗೆಲ್ಲರಿಗೂ ಗುಡ್ ಮಾರ್ನಿಂಗ್. 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನೀವೀಗ ನೋಡ್ತಾ ಇದ್ದೀರಾ ಸಿದ್ಧಿಪುರ, ಅಂದರೆ ಸಿದ್ದಾಪುರ. ಇದು ಯಾಕೆ ಸಿದ್ಧಿಪುರ ಅನ್ನೋದನ್ನು ಕೇಳಿ. ಆತ್ಮೀಯ ಪ್ರೇಕ್ಷಕರೇ, ನೀವೀಗ ನೋಡ್ತಾ ಇದ್ದೀರಲ್ಲ ಈ ಎರಡು ರಸ್ತೆ, ಈ ವೃತ್ತಕ್ಕೆ ಚೌಡಾನಾಯಕ್ ವೃತ್ತ ಅಂತ ಕರೀತಾರೆ. ಯಾಕಂತಂದರೆ ಚೌಡಾನಾಯಕ್ ಬೇಡ್ಕಣಿ ಉತ್ತರ ಕನ್ನಡದ ಮೊಟ್ಟ ಮೊದಲ ಸ್ವಾತಂತ್ರ್ಯ ಹೋರಾಟದ ಕೈದಿ. ಸಿದ್ದಾಪುರ ತಾಲೂಕಿನ ಬೇಡ್ಕಣಿ ಮೂಲದ ಈ ಚೌಡಾನಾಯಕರು ಉತ್ತರ ಕನ್ನಡದ ಸಾವಿರಾರು ಜನ ಸ್ವಾತಂತ್ರ್ಯ ಹೋರಾಟಗಾರರು ಏನಿದ್ದಾರೆ, ಅದರಲ್ಲೂ ವಿಶೇಷವಾಗಿ ಸಿದ್ದಾಪುರದಲ್ಲೇ 1000ಕ್ಕಿಂತ ಹೆಚ್ಚು ಜನ ಸ್ವಾತಂತ್ರ್ಯ ಹೋರಾಟಗಾರರಿದ್ದರು. ಅವರಲ್ಲಿ ಒಬ್ಬರಾಗಿರುವಂಥ ಚೌಡಾನಾಯಕರು ಮೊಟ್ಟ ಮೊದಲ ಬಾರಿಗೆ ಸ್ವಾತಂತ್ರ್ಯ ಕೈದಿಯಾಗಿ ಬ್ರಿಟಿಷರಿಗೆ ಸೆರೆ ಸಿಗ್ತಾರೆ. ವೀಕ್ಷಕ ಮಿತ್ರರೇ, ನೀವು ಸಿದ್ದಾಪುರದ ಪಟ್ಟಣ ಪಂಚಾಯತನ್ನು ನೋಡ್ತಾ ಇದ್ದೀರಿ. ಈ ಪಟ್ಟಣ ಪಂಚಾಯತ್ ಎದುರುಗಡೆಯ ಒಂದು ಹಳೆಯ ಮನೆ ಇದೆ ನೋಡಿ. ಇದು ಸುಮಾರು ಶತಮಾನಗಳನ್ನು ಕಂಡಂಥ ಮನೆ. ಈ ಮನೆಯ ವೈಶಿಷ್ಟ್ಯ ಏನಂತಂದರೆ, ಇಲ್ಲಿ ಮಹಾತ್ಮ ಗಾಂಧೀಜಿಯವರು ಭೇಟಿಯನ್ನು ಕೊಡ್ತಾರೆ ಮತ್ತು ಮಹಾತ್ಮ ಗಾಂಧೀಜಿಯವರ ಭೇಟಿಯ ವೇಳೆಯಲ್ಲಿ ವಿಧವಾ ವಿವಾಹವನ್ನು ಮಾಡಬೇಕು ಅನ್ನುವಂತಹ ಒಂದು ಮನವರಿಕೆಯನ್ನು ಮಾಡ್ತಾರೆ.
ಮಹಾತ್ಮ ಗಾಂಧೀಜಿಯವರ ವಿಧವಾ ವಿವಾಹ ಪರಿವರ್ತನೆ ಏನಿದೆ, ಸುಧಾರಣೆ ಏನಿದೆ, ಅದಕ್ಕೆ ಈ ಮನೆ ಸಾಕ್ಷಿಯಾಗಿದ್ದು ಸಿದ್ದಾಪುರದ ಮಹತ್ವ ಮತ್ತು ಸಿದ್ದಾಪುರದ ಸಾಂಪ್ರದಾಯಿಕತೆಗೆ ಸಾಕ್ಷಿ ಅಂತ ಹೇಳಲಾಗ್ತದೆ. ಆತ್ಮೀಯ ವೀಕ್ಷಕರೇ, ಇದು ಸಿದ್ದಾಪುರದ ಚಂದ್ರಘಟ್ಗಿ ಪಟಾಂಗಣ. ಇಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಸೇರ್ತಾ ಇದ್ದುವಂಥ ಒಂದು ಸ್ಥಳ. ಉತ್ತರ ಕನ್ನಡದ ಅನೇಕ ಅಥವಾ ಕೆಲವು ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರು ಭೇಟಿಯಾಗ್ತಿರುವಂಥ ಅಥವಾ ಸ್ವಾತಂತ್ರ್ಯ ಹೋರಾಟದ ಕಾರ್ಯಾಚರಣೆಯ ರೂಪರೇಷೆಯನ್ನು ಮಾಡ್ತಾ ಇರುವಂಥ ಜಾಗಗಳಲ್ಲಿ ಇದು ಒಂದು. ಆತ್ಮೀಯ ವೀಕ್ಷಕರೇ, ನೀವೀಗ ನೋಡ್ತಾ ಇದ್ದೀರಾ, ಇದು ಚಂದ್ರಗುತ್ತಿ ಸರ್ಕಲ್. ಇದಕ್ಕೆ ತಿಮ್ಮಪ್ಪ ನಾಯಕ ವೃತ್ತ ಅಂತ ಹೇಳ್ತಾರೆ. ಯಾಕಂತಂದರೆ ತಿಮ್ಮಪ್ಪ ನಾಯಕರು ಸಿದ್ದಾಪುರ ತಾಲೂಕಿನ ಅಷ್ಟೇ ಅಲ್ಲ, ಉತ್ತರ ಕನ್ನಡದ ಹಲವು ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಇದ್ದಂತಹ ಒಂದು ಪ್ರಮುಖ ಹೆಸರು.
ವೀಕ್ಷಕರೇ, ಇದು ರಾಮಕೃಷ್ಣ ಹೆಗಡೆ ವೃತ್ತ. ಈ ವೃತ್ತದ ಮಹತ್ವ ಏನಂತಂದರೆ, ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬದಲ್ಲಿ ಹುಟ್ಟಿದ್ದಂಥ ರಾಮಕೃಷ್ಣ ಹೆಗಡೆಯವರು ಸಿದ್ದಾಪುರ ತಾಲೂಕಿನಿಂದ ಮುಖ್ಯಮಂತ್ರಿಯಾಗಿರುವಂತಹ ಏಕೈಕ ವ್ಯಕ್ತಿ.